ಭೂಕುಸಿತ ಪ್ರವಾಹ ಸಂತ್ರಸ್ತರಿಗೆ ಮುಂದಿನ ಬದುಕಿನದ್ದು ಚಿಂತೆ ಆಗಿಬಿಟ್ರೆ BJP MP Kangana ರಣಾವತ್ಗೆ ಅವರ ರೆಸ್ಟೋರೆಂಟ್ ಚಿಂತೆ. ಅವರಿಗೆ ನಮ್ಮ ಜೀವನನೇ ಹೊರಟೋಗಿದೆ, ಮನೆ ಹೊರಟೋಗಿದೆ, ನಮ್ಮ ಊರೂರೇ ಹೊರಟೋಯ್ತು, ನಾವು ಹೆಂಗೆ ಬದುಕೋದು ಅಂತ ಅಲ್ಲಿ ಗ್ರಾಮಸ್ಥರು ಮಾತಾಡ್ತಾ ಇದ್ದರೆ ನನ್ನ ರೆಸ್ಟೋರೆಂಟ್ ಹೊರಟೋಯ್ತು. ನಮ್ಮ ಕಡೆ ಒಂದು ಮಾತು ಹೇಳ್ತಾರೆ, ಈ ಜೋರಾಗಿ ಮಳೆ ಬಂದುಬಿಟ್ಟಾಗ ಸಂತೆಯಲ್ಲಿ ವ್ಯಾಪಾರ ಮಾಡ್ತಿದ್ದಂತಹ ಉಪ್ಪಿನವನು ಕೆಟ್ಟನಲ್ಲಪ್ಪೋ ಅನ್ನಂತೆ. ಉಪ್ಪಿನ ಮೂಟೆ ಹಾಕೊಂಡಿರ್ತಾರಲ್ಲ, ಮಳೆ ಬಂದ್ಬಿಟ್ಟಾಗ ಉಪ್ಪು ಕರಗಿ ಹೋಗ್ಬಿಡುತ್ತೆ, ನನ್ನ ವ್ಯಾಪಾರ ಹಾಳಾಗೋಯ್ತು ಅಂತ ಉಪ್ಪಿನವನು ಆ ಥರ ಹೇಳಿದ್ರೆ, ಪಕ್ಕದಲ್ಲಿ ತೆಂಗಿನಕಾಯಿನವನು ಮಾರ್ತಿದ್ದಂತಲ್ಲ, ಅವನು ಹೇಳಿದಂತೆ ನಾನು ಕೆಟ್ಟನಲ್ಲಪ್ಪೋ, ಉಳ್ಳುಳ್ಳಾಡಿ ಕೆಟ್ಟನಲ್ಲಪ್ಪೋ ಅಂತ, ಉರುಳಿ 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 ಕೆಟ್ಟೋಗ್ಬಿಟ್ಟೆ ನಾನು ಅಂತ. ಜೋರಾಗಿ ಮಳೆಗೆ ಬಂದ್ಬಿಟ್ರೆ ಅಷ್ಟು ಬೇಗ ತೆಂಗಿನಕಾಯಿ ಕೆಟ್ಟೋಗ್ಬಿಡಲ್ಲ. ಉಪ್ಪಿನವನು ಕೆಟ್ಟೋದನಲ್ಲಪ್ಪ ನಾನು ಅಂತ ಹೇಳಿದ್ರೆ ತೆಂಗಿನಕಾಯಿನವನು ಜೋರಾಗಿ ಕಿರ್ಚ್ಕೊಂಡ ಅಂತ, ಸಂತೆನಲ್ಲಿ ಉರುಳುಳ್ಳಾಡಿ ಕೆಟ್ಟೆ ನಾನು ಅಂತ ಹೇಳ್ದ ಅಂತ. ಸೊ ಇಲ್ಲಿ ಊರೂರೇ ಹೋಯಿತು, ಮನೆ ಹೋಯಿತು, ಬದುಕು ಹೋಯಿತು ಅಂತ ಗ್ರಾಮಸ್ಥರು ಹೇಳ್ತಾ ಇದ್ದರೆ ನನ್ನ ರೆಸ್ಟೋರೆಂಟ್ ಹೊರಟೋಯ್ತು ಅಂಥೇಳಿ ಇಲ್ಲಿ MP ಮಾತಾಡೋರು. ತಮ್ಮ ನಷ್ಟವನ್ನೇ ಜೋರಾಗಿ ಜನಗಳ ಮುಂದೆ ಹೇಳ್ಕೊಂಡಿರೋದು ಇಲ್ಲಿ MP. ಜನ ಬಂದು ಇವ್ರ ಹತ್ರ ಮನೆ ಹೋಯ್ತು, ಮಠ ಹೋಯ್ತು ಅಂತ ಹೇಳಿದ್ರೆ ನನ್ನ ರೆಸ್ಟೋರೆಂಟ್ ಹೋದರೆ ಈ ಎಮ್ಮನ ಬಿಸ್ನೆಸ್ ಹೋಗಿದೆ, ಬದುಕು ಹೋಗಿಲ್ಲ, ಅಲ್ಲ ಅವ್ರ ಬದುಕೇ ಹೊರಟೋಗಿದೆ, ಅದ್ರ ಬಗ್ಗೆ ಮಾತಾಡಮ್ಮ ಅಂತ ಹೇಳಿದ್ರೆ ಈ kangana ranaut ಈ ಥರ ಮಾತಾಡಿರೋದು. ಲೋಕಸಭಾ ಕ್ಷೇತ್ರ ಹಿಮಾಚಲದಲ್ಲಿ ಇದೆಯಲ್ಲ ಮಂಡಿ, ಇವತ್ತು ಭೇಟಿ ಕೊಟ್ಟಿದ್ದು kangana ranaut. ಇದೇ ವೇಳೆ ಸಮಸ್ಯೆ ಹೇಳಿಕೊಂಡು ಭೂಕುಸಿತ ಪ್ರವಾಸ ಸಂತ್ರಸ್ತರು ಎಲ್ಲ ಬರ್ತಾರಲ್ಲ, ಆಗ ಈ ಸಂಸದೆ ಮಾತು ಕೇಳೇ ಅವ್ರಿಗೆ ಏನು ಮಾತಾಡಬೇಕು ಅಂತಲೇ ಗೊತ್ತಾಗದೆ ಹೊರಟುಬಿಟ್ಟಿದ್ದಾರೆ. ನಿಮ್ಗಷ್ಟೇ ಅಲ್ಲ, ನನಗೂ ಲಕ್ಷಾಂತರ ಲಾಸ್ ಆಗಿಬಿಡ್ತು, ನಿನ್ನೆ ನನ್ನ ರೆಸ್ಟೋರೆಂಟಲ್ಲಿ ಕೇವಲ 50 ರೂಪಾಯಿ ಮಾತ್ರ ವ್ಯಾಪಾರ ಆಗಿದೆ, ನಾನು ತಿಂಗಳಿಗೆ 15 ಲಕ್ಷ ಸಂಬಳವನ್ನು ಕೊಡ್ತಾ ಇದ್ದೀನಿ, ನಾನೇನು ಮಾಡಲಿ, ನನ್ನ ನೋವನ್ನು ನೀವು ಅರ್ಥ ಮಾಡ್ಕೊಳ್ಬೇಕು ಅಂಥೇಳಿ ಈ ಕಂಗನಾನೇ ಹೇಳ್ಕೊಂಡಿರೋದು ಅವ್ರ ಮುಂದೆ.
ये वैलिडेटेड नहीं है,
मैम लेकिन लोगों का ये भी सवाल है कि सर एक मिनट
लेकिन ये वैलिडेटेड नहीं है। हमें मैं बोल रही हूँ, आप मुझ पे चढ़ाई करने आई हैं कि प्रश्न करने आई हैं?
नहीं नहीं नहीं, बिल्कुल बिल्कुल, हाँ जी मैम बताइए।
हम सब चढ़ाई मत करिए, प्रश्न करिए, हम भी यहीं के वासी हैं, ठीक है। आप हमें नोचने आएंगे तो हम कैसे काम करेंगे आपके लिए?
बिल्कुल बिल्कुल।
शांत हो जाइए पहले तो, और ये जानिए कि मेरा भी घर यहाँ पे है, मुझ पे क्या बीतती होगी।
हम्म हम्म।
मेरा भी रेस्टोरेंट यहीं पे है, जिसमें कल 50 रुपए का बिजनेस हुआ है, 15 लाख की सैलरी ही है, 50 रुपए का बिजनेस हुआ है, मुझ पे भी क्या बीतती, मेरी दर्द भी आप समझिए ना। मैं भी इंसान ही हूँ, मैं भी अकेली लड़की हूँ इस समाज में, आप ही की तरह एक सिंगल वुमन हूँ, तो मेरी भी आप आपदा समझिए।
हाँ जी।
मुझे आप ऐसे अटैक मत करिए।